ನಾನು ಜಯಶೀಲ್ ರಾವ್ ಪೊದ್ದಾರ್ ಅಂತ, ಕರ್ನಾಟಕ ರಾಜ್ಯದ J D S O B C president ಆಗಿ ಕೆಲಸ ಮಾಡ್ತಿದ್ದೀನಿ. ನಮ್ಮ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಬಗ್ಗೆ ಕೆಲವು ವಿಷಯ ಹೇಳಬೇಕಂತ ಅಂದರೆ, ಕರ್ನಾಟಕದಲ್ಲಿ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಏನಿದೆ ಅಲ್ಲ, ಧಾರವಾಡ ಜಿಲ್ಲಾ ಘಟಕದಲ್ಲಿ ಇವರು ಭೀಮೋತ್ಸವ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವುದೇ ಪರಿಸ್ಥಿತಿ ಎಲ್ಲ ಸಮುದಾಯದ ಜನರು ಕೂಡಿ, ಇವರು ಒಂದೇ ಸಮುದಾಯಕ್ಕೆ ಸೇರಿದವರಲ್ಲ. ಭೀಮರಾವ್ ಅಂಬೇಡ್ಕರ್ ಅದಾರಲ್ಲ, ಇವರಂತ ಇವರು ಬರೆದಂಥ ಏನು ನಮ್ಮ ಸಂವಿಧಾನ ಶಿಲ್ಪಿ ಅದಾರ, ಎಲ್ಲ ಸಮುದಾಯಕ್ಕೆ ಅನುಗುಣ ಆಗುವಂಗೆ ನಾವು ಇದು ವಿಧಾನಸೌಧ ಶಿಲ್ಪಿ ಮಾಡಿದ್ದಾರೆ. ಇಪ್ಪತ್ತೇಳು ಏಪ್ರಿಲ್ಕ್ಕೆ ಯಾವುದೇ ಪರಿಸ್ಥಿತಿ ಒಳಗೆ ಇದನ್ನೇನೈತಲ್ಲ ಭೀಮೋತ್ಸವ ಆಚರಿಸಬೇಕು. ವೆಂಕಟೇಶ್ ಸಗಬಾಲ್ ಇವರ ಇವರದ ಕಾಂಟ್ರಿಬ್ಯೂಷನ್ ಈ ಸಮಾಜಕ್ಕಾಗಲಿ ಅಥವಾ ಈ ಭೀಮೋತ್ಸವಕ್ಕಾಗಲಿ ಹೇರಳವಾಗಿ ಕೊಡುತ್ತಿದ್ದಾರೆ. ಅವರಿಗೆ ಬೆಂಬಲವಾಗಿ, ಅವರ ಬೆನ್ನೆಲುವಾಗಿ ನಾವೆಲ್ಲ ಸಮುದಾಯರು, ಒ ಬಿ ಸಿ ಸಮುದಾಯ ಇರಲಿ, ಏನೂ ಇರಲಿ, ಎಲ್ಲರೂ ಕೂಡಿ ಇದನ್ನು ಯಶಸ್ವಿಗೊಳಿಸೋಣ ಅಂತ ನನ್ನ ಕಳಕಳಿ.